ನಿಮ್ಮ ಮಾತಲ್ಲೇ ನಾನು ಕೇಳ್ತೇವೆ, ಫೈಟರ್ ಅಂತ. ಇವಾಗ ಭಾರತದಲ್ಲಂತ ತಗೊಂಡ್ರೆ ಮುವಾಯ್ ತಾಯಿ ಅನ್ನೋದು ಒಂದು ಗೇಮ್ ಇದೆ, ಒಂದು ಒಂದು ಆ ಫೈಟಿಂಗ್ ಒಂದು ಪ್ಯಾಟರ್ನ್ ಇದೆ ಅಂಥೇಳಿ ಬಹುಶಃ ಹೆಚ್ಚಿನ ಜನ ಗೊತ್ತೇ ಇಲ್ಲ. I guess ನಿಮ್ಮ ಮಗನಿಂದಲೇ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಜನ ಮುವಾಯ್ ತಾಯಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಈ ಬಾಕ್ಸಿಂಗ್ ಇತ್ತು, ಕ್ರಿಕೆಟ್ ಇತ್ತು, ಬೇರೆ ಬೇರೆ ಥರದ ಆಟಗಳಿದ್ವು. ಮುವಾಯ್ ತಾಯಿ ಕಡೆ ಅವರನ್ನು ಕಳಿಸೋದು ನಿಮ್ಮ ಡಿಸಿಷನ್ನ ಅಥವಾ ಅವರು ಏನೋ ರಿಸರ್ಚ್ ಮಾಡಿ ಇಲ್ಲ ನಾನು ಈ ಈ ಥರದ್ದೊಂದು ಪ್ಯಾಟರ್ನಲ್ಲಿ ನಾನು ಫೈಟ್ ಮಾಡಬೇಕು, ಸೊ ನಾನು ಇದರಲ್ಲಿ ನನ್ನ ಯಶಸ್ಸನ್ನು ಅಥವಾ ನನ್ನ ಜೀವನವನ್ನು ನಾನು ಇದರಲ್ಲಿ ಕಂಡುಕೊಳ್ಬೇಕು ಅನ್ನೋದು ಅವರ ಡಿಸಿಷನ್ ಆಗಿತ್ತು. ಹೇಗೆ ಈ ಮುವಾಯ್ ತಾಯಿಗೇನೆ ಹೋಗಬೇಕು ಅನ್ನೋದು ಯಾರ ನಿರ್ಧಾರ ಅಂತ?
ಈ ಮುಯಥಾಯ್ ಅನ್ನುವಂಥದ್ದು ಅಲ್ಲ, ಪ್ರಸ್ತುತವಾಗಿ ಇತ್ತು, ಇಲ್ಲ ಅಂತೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೂರ್ಯ ಒಬ್ಬರಿಂದಂತಲ್ಲ, ತುಂಬ ಜನ ಇದ್ದಾರೆ ಆ್ಯಕ್ಚುಲಿ. ಇಲ್ಲಿ ತುಂಬ ಜನ ಈಗ ನಮ್ಮ ಸೂರ್ಯನಿಗೆ ಟೀಚ್ ಮಾಡಿದಂಥ ವಿಕ್ರಮ್ ಅಂತ ಮೈಸೂರಲ್ಲಿದ್ದಾರೆ.
ಓಕೆ.
ಅವ್ರದ್ದು ಒಂದು ಕಾಂಬ್ಯಾಟ್ ಸ್ಪೋರ್ಟ್ಸ್ನ ಕಂಪ್ನಿ, ಅವರು ಮುಯಥಾಯನ ಹೇಳ್ಕೊಡ್ತಾರೆ ಇದೆ.
ಹ್ಞೂ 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 ಹ್ಞೂ
ಆದರೆ ಇಂಡಿಯಾದಿಂದ ಕೆಲವೇ ಜನ ನಿಮಗೆ ಈ ಥರ ಪ್ರೊಫೆಷನಲ್ ಆಗಿ ಆಡೋಕ್ಕೆ ಹೋಗಿರೋದು.
ಆಡೋದು. ಹ್ಞೂ
ಈಗ ಮುಯಥಾಯ್ ಅಂತ ಒಂದು ಸಮರ ಕಲೆ ಏನಿದೆ, ಸಾಂಪ್ರದಾಯಿಕವಾದಂತಹ ಥಾಯ್ಲ್ಯಾಂಡಿನ ಮೂಲ ಕಲೆ ಅದು.
ಹ್ಞೂ
ಅದು ಅದು ನಮಗೆ ಹೇಗೆ ಇಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಕ್ರಿಕೆಟ್ ಅಂತೀವಿ, ಕ್ರಿಕೆಟ್ ಅಲ್ಲ, ನಮ್ಮ ಮೂಲ ಕಲೆ ಕಬಡ್ಡಿ ಇರ್ಬೋದು, ಅಥವಾ ನಿಮಗೆ ನಮ್ಮದೇ ಆದಂಥ ಚಿನ್ನಿ ದಾಂಡು ಇರ್ಬೋದು.
ಹಾಕಿ. ಹ್ಞೂ
ನಾವೇ ತುಂಬ ನಾವು ತುಂಬ ಹಿಂದಕ್ಕೆ ಹೋದರೆ ನಮ್ಮದು ಯಾವ ಕಲೆ ಅಂತ ಯೋಚನೆ ಮಾಡಿದ್ರೆ ಈ ಕ್ರಿಕೆಟ್ ಕ್ರಿಕೆಟ್ ಇಂಗ್ಲೀಷರಿಂದ ಬಂದಿರೋದು. ಅದಕ್ಕಿಂತ ಹಿಂದೆ ಹೋದರೆ ನಮ್ಮದೇ ಆದ ಕಲೆ ಕಬಡ್ಡಿ ಇದೆ, ರಸ್ಲಿಂಗ್ ಇದೆ, ರಸ್ಲಿಂಗ್ ಇದೆ ನಿಮಗೆ, ಈ ಥರದ ಕಲೆಗಳು ಬೇರೆ ಇದೆ.
ಹೌದು,
ಈ ಸಮರ ಕಲೆ ಆ್ಯಕ್ಚುಲಿ ಸೂರ್ಯ ಹೇಳೋ ಥರ ಅದು ಮೂಲ ರಾಮಾಯಣದ ಮೂಲದಿಂದ ಹುಟ್ಟಿರೋದು.
ಭಾರತದ್ದು. ಹೌದು.
ಬಟ್ ಇಲ್ಲಿಂದ ಮೈಗ್ರೇಟ್ ಆದಾಗ ಹಾಗಾಗಿದೆ ಅಂತ. ಆಗ ಜಗತ್ತು ಹೇಗಿತ್ತು ಅಂತ ಇನ್ನೂ ಪೂರ್ಣವಾಗಿ ನಮಗೂ ಗೊತ್ತಿಲ್ಲ. ಅಂದರೆ ಒಂದೇ ಆಗಿತ್ತಾ ರಾಮರಾಜ್ಯವಾದಾಗ, ಒಂದೇ ಆಗಿತ್ತಾ ಯಾವ ಥರ ಅಂತ ಹರಿದು ಹಂಚಿ ಹೋದ್ರೂ ಆ ಸ್ವಾಭಾವಿಕವಾದಂತಹ ಕಲೆ ಹೇಗೆ ಪಸರಿಸ್ತು ಅನ್ನೋದು ಅದಕ್ಕೊಂದು ದೊಡ್ಡ ಹಿಸ್ಟ್ರಿನೇ ಇದೆ.
ಹ್ಞೂ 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 ಹ್ಞೂ
ಅಂದರೆ ಈ ಸೂರ್ಯನ ಮೂಲಕ ಅವನು ಮೊಥಾಯ್ ಪ್ರೊಫೆಷನಲ್ ಆಗಿ ಆಡುವಂಥ ಆಟಗಾರನಾಗಿ ಹೊರಹೊಮ್ಮಿದ್ದು ಅದು ಪ್ರಸ್ತುತವಾಗಿ ಸತ್ಯ.
ಓಕೆ.
ಒಂದು ಮೂರ್ನಾಲ್ಕು ಜನ ಹೋಗಿದ್ದಾರೆ, ನಮ್ಮ ಮಗ ಅದರ ಹೆಸರು ಹೇಳಿರ್ತಾನೆ ನಿಮಗೆ.
ಹ್ಞೂ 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 ಹ್ಞೂ
ಇಲ್ಲಿ ಅವನು ಆ್ಯಕ್ಚುಲಿ ಚಿಕ್ಕ ಹುಡುಗ ಆಗಿದ್ದ, ನಿಮ್ಗೆ ಆಗಲೇ ಹೇಳಿದೆ ನಾನು, ಅವನಿಗೆ ಇಂಟ್ರೆಸ್ಟು ಪ್ರಾಣಿ ಹರ್ಪಟಾಲಜಿಸ್ಟ್ ಆಗಬೇಕು ಅಂತ ಅವನು ಭಾಳ ಹೇಳ್ತಿದ್ದ, ಅಂದರೆ ಹಾಗೂ ಇದ್ದ.
ಹೌದು ಹೌದು, ಹೇಳಿದರು ಅವರು, ಹೇಳ್ತಾ ಇದ್ರು. ಹ್ಞೂ ಹ್ಞೂ
ಇದು ಸಣ್ಣ ಫ್ರಸ್ಟ್ರೇಷನ್ನು, ಸ್ಕೂಲು, ಅವನಿಗೆ ಹೊರಗಡೆಯಿಂದ ಆದಂಥ ನೋವು, ಆ ಫ್ರಸ್ಟ್ರೇಷನ್ನು ಸಣ್ಣ ಕಳ್ಕೊಳ್ಳೋದಕ್ಕೆ ಅವನ ಫ್ರೆಂಡಿನಿಂದ ಹೋಗಿ ಒಂದು ಇದಕ್ಕೆ ಸೇರ್ಕೋತಾನೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡುತ್ತೆ, ಅವನ ಫ್ರಸ್ಟ್ರೇಷನ್ನ ಅವನ ಬ್ಯಾಗ್ ಮೇಲೆ ತೋರ್ಸೋಕ್ಕೆ ಶುರು ಮಾಡ್ಕೋತಾನೆ, ಅವನೇ ಹೇಳ್ಕೊತಾನೆ.
ಹ್ಞೂ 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 ಹ್ಞೂ
It converts an art. ಕೊನೆಗೆ ನನಗೆ ಅನಿಸುತ್ತೆ ಆ ವಯಸ್ಸಿನಲ್ಲಿ ಯಾವುದೇ ಒಂದು ಮಕ್ಕಳಿರ್ಬೋದು, ಎಸ್ ಎಲ್ ಸಿ ಅಥವಾ ನೈನ್ತು ಅಥವಾ ಆ ಏಜ್ನಲ್ಲಿ ಏನಾಗುತ್ತೆ ಫ್ರಸ್ಟ್ರೇಷನ್ನು ಇದ್ರ ನಡುವೆ ಸಂಘ ಸಂಘದಿಂದ ಕಲಿಯುವಂಥ ಬೇರೆ ಏನದಕ್ಕೂ ಹೋಗಿ ಹೋಗ್ದೇನೆ ಕೆಟ್ಟ ಚಟಗಳನ್ನು ಕಲಿಯೋದಕ್ಕೂ ಹೋಗದೆ ಹೋಗ್ಬೋದಾಗಿತ್ತೇನೋ ಅವನು, ಅದೆಲ್ಲದರಿಂದ ಮತ್ತೆ ವಾಪಸ್ಸು ಬಂದು ಇಲ್ಲ ನಾನು ಬೇರೆ ಏನೋ ಆಗಬೇಕು ಅಂದ.
ಹ್ಞೂ
ಕೊನೆಗೂ ತನ್ನ ಫ್ರಸ್ಟ್ರೇಷನ್ ರೈಟ್ ಡೈರೆಕ್ಷನಿಗೆ ಅವನಿಗೆ ಅವನೇ ಟರ್ನ್ ಮಾಡ್ಕೊಂಡ.
ಓಕೆ.
ಓಕೆ, ಸೊ ಅವ್ರದ್ದೇ ಡಿಸಿಷನ್ ಅದು ಮೂವೈತೆ.
ಎಸ್ ಎಸ್ ಏ ಅವ್ರದ್ದೇ ಡಿಸಿಷನ್ ಇದೆ, ಅವನದೇ ಡಿಸಿಷನ್.
ಓಕೆ. ಹ್ಮ್ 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 ಹ್ಮ್
ಅವನಿಗೆ ಎಷ್ಟು ನಾನೇ ಹೇಳಿದೆ ಅವನಿಗೆ, ಸೂರ್ಯ ಇದು ಒಲಿಂಪಿಕ್ಸಿಗೆ ಇನ್ನೂ ಇದಾಗಿಲ್ಲ, ನೀನು ಬಾ ನೀನು ಇವರ್ ನಿನಗೆ ಒಂದು ಸ್ಟ್ರೆಂತ್ ಇದೆ, ಬಾಕ್ಸಿಂಗ್ ಕನ್ವರ್ಟ್ ಆಗೊಂದೆ.
ಹ್ಮ್ ಹ್ಮ್
ಅಪ್ಪ ನಂದು ಎ ಪ್ಲ್ಯಾನ್ ಎ ಅಂದರೆ ಏನೇ, ನಾನು ಬಿಗೆ ಯಾವತ್ತೂ ಬರಲ್ಲ.
ಹ್ಮ್ ಹ್ಮ್ ಹೋಗಲ್ಲ.
ನಾನು ಎನಲ್ಲಿ ಸೋತ್ರೂ ಏನೇ, ಗೆದ್ರೂ ಏನೇ, ನಾನು ಸತ್ರೂ ಏನೇ, ಚೆನ್ನಾಗಿ ಬದುಕಿದ್ರೂ ಏನೇ. This is my point of view. ನಾನು ಅದನ್ನೇ ಹಿಟ್ ಮಾಡೋದು. ಇಲ್ಲಿ ಏನು ಅಂದರೆ ನಾವು ಇರೋದು ಅವನು ಅವನು ಅದು ಹೇಳಿದ್ದು, ಇರೋದು ಒಂದು ಲೈಫು, ಇದರಲ್ಲಿ ಎಷ್ಟು ಪೂರ್ಣವಾಗಿ ನಾನು ಒಂದೇ ಇದರಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ರೆ I can learn something, ನನಗೆ ಅದ್ರ ಮೂಲಕ ಇನ್ನೇನೇನೋ ಹೊಳ ಹೊಡಿಬೋದು ಅಂತ ಹೇಳಿ ಅವನೇ ಡಿಸೈಡ್ ಮಾಡಿ ಅವನು ಆಮೇಲೆ ಕಂಟಿನ್ಯೂ ಮಾಡಿದ್ದದು.
ಓಕೆ. ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಫಸ್ಟ್ ಫೈಟ್ ಆಡ್ದ, ಸೋತ, ಓ ಹೊಡೆದ್ಬಿಡ್ತೀನಿ ಅಂತಿದ್ದ. ನಾನು ಅವಾಗ ಹೇಳ್ತಿದ್ದೆ ಬೇಡ ಇದಲ್ಲ ಹಂಗಲ್ಲ ಅಂತ. ಫಸ್ಟ್ ರೌಂಡಲ್ಲೇ ಸುಸ್ತಾದ, ಸೋತ. ಅದಾದಮೇಲೆ ಅವನಿಗೆ ಒಂಥರ ಒದ್ದಾಟ ಆಯಿತು, ನಾನಿಲ್ಲ ಇದರಲ್ಲಿ ಏನಾದ್ರು ಮಾಡಬೇಕು ಅಂತ. ಕೊನೆಗೆ ನಾನು ಮೈಸೂರಿಗೆ ಕರ್ಕೊಂಡೋಗಿ ವಿಕ್ರಮ್ ಏನಿದ್ದಾರೆ, ವಿಕ್ರಮ್ ಸರ್ ಏನಿದ್ದಾರೆ ಅವ್ರ ಹತ್ರ ಸೇ ಸೇರಿಸಿದೆ.
ಹ್ಮ್ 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 ಹ್ಮ್
ಆಮೇಲೆ ಅವರು ಅವನನ್ನು ಸ್ವಲ್ಪ ಅಂದರೆ ಅವನೊಳಗಿರೋ ಅರ್ಜನ್ನ, ಅವನ ಇಂಟ್ರೆಸ್ಟನ್ನು ಇನ್ನೂ ಸ್ವಲ್ಪ ಲಿಫ್ಟ್ ಮಾಡಿ ಅವನನ್ನು ಮೌಲ್ಡ್ ಮಾಡಿದರು.
ಅಗ್ರೆಷನ್. ಹಾಂ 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 ಓಕೆ,
ಆಮೇಲೆ ಅವನಿಗೆ ಅನ್ಸೋಕ್ಕೆ ಶುರುವಾಯಿತು, ಅಪ್ಪ ಇದೇ ನನ್ನ ಲೈಫು, ನಾನು ಇದನ್ನೇ ಮಾಡೋದು, ಇದಕ್ಕೆ ನನಗೆ ನಿನ್ನಿಂದ ಹೆಲ್ಪ್ ಬೇಕಷ್ಟೆ, ಬೇರೆ ಇನ್ನೇನು ಬೇಡ ನನಗೆ. ಅವನು ಹೇಳಿದ್ದು ಅಷ್ಟೇ, ನನಗೆ ಮನೆ ಆಸ್ತಿ ಇನ್ನೊಂದೇನು ಅದು ಯಾವುದನ್ನು ನನಗೆ ನನಗೆ ಇದಿಷ್ಟಕ್ಕೆ ನನಗೆ ನನಗೆ ಹೆಲ್ಪ್ ಮಾಡು, ನಾನು ಏನಾದ್ರು ಮಾಡ್ತೀನಿ ಅಂತ.
ಹೆಲ್ಪ್ ಮಾಡಬೇಕು. ಹ್ಮ್ ಹ್ಮ್
ಎಸ್ ಆಯಿತು ಅಂತ ಶುರು ಮಾಡಿದ್ದು. ಅಲ್ಲಿಂದ ಬ್ಯಾಂಕಾಕಿಗೆ ನಾನು ನನ್ನ ಹೆಂಡತಿ ಹೋಗಿ ಅಲ್ಲಿ ಎರಡು ಮೂರು ಜಿಮ್ಗಳಲ್ಲಿ ಇದು ಮಾಡಿದ್ವಿ.
ಹ್ಮ್ ಹ್ಮ್
ಕೊನೆಗೆ ಅವನು ಸಿತ್ಮೂಚಾಯ್ ಜಿಮ್ ಅಂತ ಹೇಳಿ ಅದರಲ್ಲಿ ಸೇರಿಕೊಂಡ.
ಹ್ಮ್ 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 ಹ್ಮ್
ಅಲ್ಲಿ ಅವನಿಗೆ ಅವರು ಚೆನ್ನಾಗಿ ಟ್ರೈನ್ ಮಾಡಿದರು. Then he as a fighter improve him himself. ಅಂದರೆ ಇನ್ನೊಂದೇನು ಅಂದರೆ ಇದೊಂದು ಸಾಧನೆಯ ಹಾದಿ, ಇದು ಇಲ್ಲಿಗೆ ನಿಲ್ಲಲ್ಲ.
ಕರೆಕ್ಟ್ ಸರ್, ಹೌದು.
ಈಗ ಹೌದು, ಈಗ ಅವನು ಮೊನ್ನೆ ಗೆದ್ದಿದ್ದಾನೆ, ನಾಳೆ ಸೋಲ್ಬೋದು.
ಹ್ಮ್
ಆದರೆ ಅವನೇ ಹೇಳೋ ಹಾಗೆ ನನಗೆ ಸೋಲು ಗೆಲುವು ಇಂಪಾರ್ಟೆಂಟ್ ಇಲ್ಲ, ಈ ಪಾತಲ್ಲಿ ನಾನು ಎಷ್ಟು ಫೈಟ್ ಆಡ್ತೀನಿ, ನಾನೊಬ್ಬ ವಾರಿಯರ್ ಆಗಿ ಎಷ್ಟು ನೋವನ್ನು ತಿಂದು ಆ ನೋವಿನಿಂದ ಹೇಗೆ ಹೊರಗೆ ಬರ್ತೀನಿ, ಆಮೇಲೆ ಆ್ಯಸ್ ಎ ಫೈಟರ್ ನಾನು ಹೇಗೆ ತಿಳ್ಕೊತೀನಿ ಒಂದು ಫೈಟನ್ನು ಅರ್ಥ ಮಾಡ್ಕೋಬೇಕು ಅಂದ್ರೆ ನೀವು ವಾರ್ ಮಾಡಲೇಬೇಕು.
ಹ್ಮ್ ಹ್ಮ್
ನೀವು ಸ ಒಬ್ಬ ಒಬ್ಬ ವಾರಿಯರ್ ಆದರೆ ವಾರ್ ಮಾಡಲೇಬೇಕು. ದಿನ ಕತ್ತಿ ವರ್ಷ ಮಾಡಿ ಎಕ್ಸಸೈಸ್ ಮಾಡಿ ಸುಮ್ಮನೆ ಹಿಂಗೆ ಇಟ್ಟರೆ ಆಗಲ್ಲ.
ಆಗಲ್ಲ
ಯಾಕೆಂದರೆ ನಾವು ಮಾಡಿದ ಎಕ್ಸಸೈಸ್ಗೂ ಆಪೋನೆಂಟ್ ಹೇಗಿರ್ತಾನೆ ಅಂತ ನಮ್ಗೆ ಗೊತ್ತೇ ಇರಲ್ಲ.
ಹೇಳಕ್ಕೆ.
ಆದ್ದರಿಂದ ನಾನು ಎದುರಿಸ್ಬೇಕು, ನಾನು ಎದುರಿಸ್ಬೇಕು, ನೂರು ಜನರ ಜೊತೆ ಫೈಟ್ ಮಾಡಬೇಕು, ನೂರೈವತ್ತು ಜನರ. ಆವಾಗ ಎಕ್ಸಸೈಸ್ ಮಾಡ್ತಾ ಇರೋದಕ್ಕೂ ರಣರಂಗದಲ್ಲಿ ಅಂದರೆ ಯಾವುದು ರಿಂಗಲ್ಲಿ ನಿಂತ್ಕೊಂಡು ಫೈಟ್ ಮಾಡಬೇಕಾದ್ರೆ ಅಲ್ಲಿ ಹೊಳೆಯುವ ನಿಮ್ಮ ಅಂದರೆ ಅದನ್ನೇ ಹೇಳೋದು ಯಕ್ಷಗಾನದಲ್ಲಿ ಅಥವಾ ಯಾವುದೇ ಆಟದಲ್ಲಿ ಪ್ರಾಕ್ಟೀಸನ್ನು ಯಾಕೆ ಮಾಡಬೇಕು ಅಂದರೆ ಮಾಡ್ತಾ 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 ಎದುರುಗಡೆ ಬಿದ್ದಾಗ ಸಬ್ಕಾನ್ಷಿಯಸ್ ಏನು ಮಾಡುತ್ತೆ, ಹೊಸದನ್ನು ಹುಡ್ಕೋಕೆ ಶುರು ಮಾಡುತ್ತೆ.
ಫೈಟ್ ಮಾಡೋದು.
ಅಂದರೆ ಅದು ಪ್ರಾಕ್ಟೀಸಿಂದನೇ ಬರೋದು.
ಹ್ಮ್ ಹ್ಮ್
ಹ್ಞೂ ತಕ್ಷಣ ಪ್ರಾಕ್ಟೀಸ್ ಏನು ಮಾಡುತ್ತೆ, sub conscious. Usually any art, ಯಾಕೆ ಸಂಗೀತದಲ್ಲಿ ಸರಿಗಮ ಪದನಿಸ ಒಂದು ಯಾರು ಹೇಳಿದ್ರು ಏನ್ರಿ ಇವರು ಕಳಿಸಿದ್ರೆ, ಈಗ ನಮ್ಮ ನನ್ನ ಹೆಂಡತಿ ಡ್ರಾಯಿಂಗು ಪೇಂಟಿಂಗ್ ಮಾಡಿಸ್ತಾಳೆ, ಮಾಡಿಸಿ ಹಿಂಗೆ ಸುತ್ತಾಕ್ಸೋದು, ಲೈನ್ ಹಾಕ್ಸೋದು, ಏನು ನೀವು ಮೂರು ತಿಂಗಳಾದರೂ ಮಕ್ಕಳಿಗೆ ಲೈನು ಸ್ಕ್ವಯರು ರೌಂಡು ಹಾಕ್ಸ್ತೀರ, that is a basic.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಒಂದು ಸ್ಟ್ರೆಂತ್ ಬರಬೇಕು ಅವರಿಗೆ, ಎಷ್ಟು ಲೈನ್ ಎಳಿಬೇಕು, ಸ್ಟ್ರೈಟ್ ಲೈನ್ ಎಳಿಬೇಕಾದ್ರೆ ಹೇಗೆ ಎಳಿಬೇಕು, ನಿಮಗೆ ಸರಳ ರೇಖೆ, ನಿಮಗೆ ಸ್ಟ್ಯಾಗ್ ಇದು ಆ್ಯಂಗಲಲ್ಲಿ ಲೈನ್ ಎಳಿಬೇಕಾದ್ರೆ, ರೌಂಡ್ ಆಗಬೇಕಾದ್ರೆ.
ಹ್ಮ್ ಹ್ಮ್
ಯಕ್ಷಗಾನದಲ್ಲೂ ಅಷ್ಟೇ ಥೈ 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 ಅಂತ ಕುಣಿಸ್ತಾರೆ.
ಹೌದು.
ಭರತನಾಟ್ಯದಲ್ಲಿ ಅಯ್ಯೋ ಬರೀ ಬೇಸಿಕ್ಕಿಗೆ ಇಷ್ಟು ಅಲ್ಲ, ಸಬ್ಕಾನ್ಷಿಯಸ್ಸಲ್ಲಿ ಅದು ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಮನಸ್ಸಿದೆಯಲ್ಲ, ಅದು ಮನಸ್ಸು ಅದನ್ನು ಒಪ್ಕೋತ ಒಬ್ಬ ಸಬ್ಕಾನ್ಷಿಯಸ್ ಅದು ಕೂರಬೇಕು. ಆವಾಗ ದಿದ್ದಿ ತೈ ಅಂದ ತಕ್ಷಣ ಹೆಂಗೆ ಬರಬೇಕು ನಿಮ್ಮ ಮೂಮೆಂಟು, ಅದು ಏನೋ ಇದು ಅಂದ ತಕ್ಷಣ ಹೆಂಗೆ ನಿಂತ್ಕೋಬೇಕು, ಅಥವಾ ಏನೋ ಸ್ಕೆಚ್ ಮಾಡು ಅಂದ ತಕ್ಷಣ ಹಿಂಗೆ ಹಿಂಗೆ ಸ್ಕೆಚ್ ಮಾಡೋಕೆ ಆ ಲೈನ್ಸ್ಗಳು ಎಷ್ಟು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಆವಾಗ ಆವಾಗ ಆರ್ಟ್ ಅನ್ನೋ ಫಾರ್ಮಲ್ಲಿ ಎನಿ ಬೇಸಿಕ್ is ಫಂಡಮ್, ಅಂದರೆ ಫೌಂಡೇಶನ್ is most important. ಯಾವ ಥರದ ಎಜುಕೇಷನಲ್ಲೂ ಅಷ್ಟೇ, ಈ ಥರದ ಸಮರಕಲೆಯಲ್ಲೂ ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಆಗಿ ನೀವು ಅರ್ಥ ಮಾಡ್ಕೋತ ಹೋಗ್ತೀರಿ ಅಷ್ಟು ಕಷ್ಟಗಳನ್ನು ಬಿಡಿಸ್ತಾ ಹೋಗ್ಬೋದು
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಅಲ್ವಾ?
ಎಸ್.
ಅದು ಇದು ಅವನ ಇದು ಅದಕ್ಕೆ ಅವನು ಹೇಳ್ತಿದ್ದಿದ್ದು ಅದನ್ನೇ, ನಾನು ಇದನ್ನು ಬಿಡಿಸ್ಕೊತಾ ಹೋಗ್ಬೇಕು, ಇದರಲ್ಲಿ ಹೊಸದನ್ನು ಹುಡುಕ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ನಾಳೆ ಬಂದು ನಾಲ್ಕು ಜನ ಟೀಚ್ ಮಾಡ್ಬೇಕಾದ್ರೆ ನನ್ನ ಹತ್ರ ಎಕ್ಸ್ಪೀರಿಯನ್ಸ್ ಇರಬೇಕು.
ಕರೆಕ್ಟ್.
ಈಗ ತುಂಬ ಜನ ಟೀಚ್ ಮಾಡೋರು ಇರ್ತಾರೆ.
ಹ್ಮ್
ಒಬ್ಬ ಏನಾಗುತ್ತೆ, ನಾವೆಲ್ಲೋ ಹೋಗ್ತೀವಿ, ನಾನೇನೋ ಒಂದು ಸಮರ ಕಲಿಯೋದು ಮೂವತ್ತೈದು ಜಸ್ಟ್ ಕರಾಟೆದು ಒಂದಿಷ್ಟು ಇವ್ರ ಹತ್ರ ಕಲ್ತ್ಕೊಂಬರ್ತೀನಿ, ಅದನ್ನು ನಾವಿಲ್ಲಿ ಟೀಚ್ ಮಾಡ್ತೀನಿ. ಏನು ಇಡೀ ಇದರಲ್ಲಿ ಎಷ್ಟು ಫೈಟ್ ಮಾಡಿದ್ರೆ ಒಂದು ಮಿನಿಮಮ್ ಹತ್ತರಿಂದ ಹನ್ನೆರಡು ಫೈಟ್ ಸಿಕ್ಕಿದ್ರೆ, ಯಾಕೆಂದರೆ ಆ ಥರದ ಅವಕಾಶ ಕ ಇಂಡಿಯಾದ ತುಂಬ ಕಡಿಮೆ, ಈಗ ಒಂದು ಸ್ವಲ್ಪ ಜಾಸ್ತಿ ಇದೆ ಹಿಂದೆ.
ಹ್ಮ್ ಎಸ್.
ಅವಾಗೇನಾಗುತ್ತೆ, ನಾನು ಒಬ್ಬ ಟೀಚರಾಗಿ ಆ ಥರ ಕಲಿತಾಗ ನಾನು ಹೇಳ್ಕೊಡೋದು ಲಿಮಿಟ್ ಆಗಿರುತ್ತೆ. When you are in the ring warrior, you ನೀವೊಂದು ನೂರೈವತ್ತು ಇನ್ನೂರು ಫೈಟ್ ಆಡಿದಾಗ, ಈಗ ನಿಮ್ಮನ್ನು ನೋಡಿದಾಗ ಎಸ್ ನಿಮ್ಮ ವೀಕ್ನೆಸ್ ಏನು, ಬಾಡಿ ಲ್ಯಾಂಗ್ವೇಜ್ ಏನು, ನಿಮ್ಮ ಫುಟ್ ಸ್ಟೆಪ್ ಇಲ್ಲಿ ವೀಕ್ ಇದೆ, ನೀನು ಹಿಂಗೆ ಮಾಡಬೇಕಾಗತ್ತೆ, ನೀನು ಹೊಡೆತ, ಆಮೇಲೆ ಈಗ ಒಬ್ಬ ವಾರಿಯರಿಗೆ ಹೊಡೆತ ಬಿದ್ದಾಗ ಹೇಗೆ ತಡ್ಕೋಬೇಕು ಅನ್ನೋದು ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ನು ತುಂಬ ಏಟ್ಗಳು ತಿಂದಿದ್ದಾನೆ, ಈಗಲೂ ಅಷ್ಟೇ, ಇಲ್ಲಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಅವನು ಹೇಳ್ತಾನೆ.
ಹೌದು ಹೌದು ಹೌದು.
ಅದು ಅದು ಮತ್ತೆ ಆ ಪೇಯ್ನನ್ನೇ ಎಂಜಾಯ್ ಮಾಡ್ತಾ ಇದ್ದಾನೆ. ರಾಜ್ಕುಮಾರ್ ಅವ್ರು ಹೇಳೋರು, ರಾಜ್ಕುಮಾರ್ ಅವ್ರಿಗೆ ಒಂದ್ಸರಿ ಹೇಳಿದ್ರಂತೆ ಯಾರು, ನಿಮಗೆ ತುಂಬ ಕಾಲು ನೋವು ಇದು ಕೊಡುತ್ತಲ್ಲ, ಹಾಂ ತುಂಬ ನೋವು ನೋವು ಅದು ಅದು ಏನು ಅಂದರೆ ಆ ನೋವು ತುಂಬ ನೋವು ಕೊಡುತ್ತೆ, ಆದರೆ ನೋವನ್ನು ಸ್ನೇಹಿತನಾಗಿ ಮಾಡ್ಕೊಂಡ್ಬಿಡ್ಬೇಕು, ಆಗ ಬಹಳ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ಸ್ನೇಹಿತ ಏನು ಮಾಡ್ತಾನೆ, ನೋಡಪ್ಪ ಒಂದು ಸ್ವಲ್ಪ ತಡ್ಕೊಳಪ್ಪ, ನಾನು ನಾನು ನನಗೊಂದು ಸ್ವಲ್ಪ ಅಲ್ಲಿವರೆಗೆ ಅಲ್ಲಿ ಆ ದೇವಸ್ಥಾನ ಮೆಟ್ಲು ಹತ್ತುವರೆಗೆ ನನ್ನ ಕಾಯಪ್ಪ ಅಂತ, ಆ ಥರದ ಫ್ರೆಂಡ್ಶಿಪ್ಪನ್ನು ಮಾಡ್ಕೋಬೇಕು ಅಂತ.
ಕರೆಕ್ಟ್.
ಅಂದರೆ ಇದು ಭಾಳ ಬ್ರೂಟಲ್ ಸ್ಪೋರ್ಟ್ಸ್ ಇದು. ಹಾಗಾಗಿ ಅವನ ಇಂಟ್ರೆಸ್ಟು, ಅವನು he want to be like that, ನನಗೇನೋ ಮಾಡಲೇಬೇಕು, ಇದಾಗಲೇಬೇಕು ಅಂತ.
ಎಸ್, ಎಕ್ಸಾಕ್ಟ್. ಹ್ಮ್ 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 ಯಾ.
ಹಾಗಾಗಿ ನಾವು ಈಗ ಬಿಟ್ಟಿದ್ವಿ, ಅವನು ಹಾರ್ತಾ ಇದ್ದಾನೆ, ಎಷ್ಟು ಹಾರ್ತಾನೆ ಹಾರೋದು ಅವನ ಇದು.
<laughs>
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.